ನಮಸ್ಕಾರ ರೈತ ಮಿತ್ರರೇ, ನಾನು BERRYSUN AGRO SCIENCE. ಈಗ ನಾವು ಇಲ್ಲಿ ಬಳ್ಳಾರಿಯಲ್ಲಿ ಇದು ಏನಂತಂದ್ರೆ ನಾವು VC-100 ಮುಂಚೆಯಿಂದನೇ ಹೊಡೆದ್ರೆ ಸೊ ಇದ್ರದ್ದು ರಿಸಲ್ಟ್ ಅಂತಂದ್ರೆ ಏನಂದ್ರೆ ನಮ್ಗೆ ವೈರಸ್ ಬರಂಗಿಲ್ಲ ಅಂತ ನೀವು ಹೇಳ್ತೀರ ಎಲ್ಲ ರೈತರಿಗೆ.
ಅದೇ
ಸೊ ಅಂದ್ರೆ ನಾವು ಸ್ಟಾರ್ಟಿಂಗ್ದಾನೆ 10 ದಿವ್ಸಕ್ಕೆ ಒಂದ್ಸತ ಹೊಡೆದ್ರೆ ನಮ್ಮ ಪ್ಲಾಟ್ಗೆ ವೈರಸ್ ಬರಂಗಿಲ್ಲ. ಸೊ ನೀವು ಇದನ್ನ ಹೇಳೋದು. ಆಮೇಲೆ ಬಂದ ಮೇಲೆ ಅಂದ್ರೆ ನಮ್ದು 5 ದಿನಕ್ಕೆ ಒಂದ್ಸತ ನಾವು 2 ಅಥವಾ 3 ಸ್ಪ್ರೇ ಹೊಡೆದ ಮೇಲೆ ಇದರ ರಿಸಲ್ಟ್ ನಮಗೆ ಚೆನ್ನಾಗಿ ಕಾಣುತ್ತೆ.
ಬಂದ ಮೇಲೆ 5 ದಿನಕ್ಕೆ ಒಂದು ಸತಿ ಹೊಡಿಬೇಕು.
ಸರ್, ಈಗ ನೀವು ಹೊಡೆದಿದ್ದೀರಾ VC-100, ನಿಮ್ಗೆಲ್ಲ ರಿಸಲ್ಟ್ ಗೊತ್ತಾಗೈತಿ, ನಿಮ್ಮ ಪ್ಲಾಟ್ ಹೆಂಗಿದೆ ಅಂತ ಗೊತ್ತಾಗಿದೆ ಈಗ. ಸೊ ನೀವು ಬೇರೆ ನಮ್ಮ ಏನು ವಿಡಿಯೋ ನೋಡ್ತಿದ್ದಾರೆ ನಮ್ಮ ಎಲ್ಲ ರೈತ ಮಿತ್ರರು, ಸೊ ಅವ್ರಿಗೆ ನೀವು ಏನು ಸಜೆಷನ್ ಕೊಡ್ತೀರಾ? ಅಥವಾ ಚೆನ್ನಾಗಿದೆ?
ಅದು ಚೆನ್ನಾಗೈತೆ, ಹೊಡೆದಿದ್ದು ಮಾತ್ರ ಚೆನ್ನಾಗೈತೆ.
ಹಾ,
ಚೆನ್ನಾಗಿ ಈ ಯಾವುದು ಹೊಡೆದಿಲ್ಲ ನಾನು, ಬೇರೆ ಕಂಪ್ನಿದು ಯಾವುದು ಹೊಡೆದಿಲ್ಲ, ಇದೊಂದೇ ಹೊಡೆದೀನಿ.
ಇದು ಒಂದೇ VC-100 ಹೊಡೆದಿದ್ದಾರ?
ಚೆನ್ನಾಗಿ 3 ರೌಂಡ್ ಹೊಡೆದಿದೆ ನಾನು, ಉಳಿದೊಂದೇ ಹೊಡೆದೀನಿ ಅಷ್ಟೇ, ಹುಳ ಮುಂದು ಇನ್ನು ಯಾವುದು ಹೊಡೆದಿಲ್ಲ.
ಓಕೆ, ಹಾ, ಇದು ಯಾವುದು ಹೊಡೆದಿಲ್ಲ ನೀವು. VC-100 ಹೊಡೆದ ಮೇಲೆ ನಿಮಗೆ ಈ ತರ ರಿಸಲ್ಟ್ ಬಂದಿದೆ.
ಕ್ಲಿಂಜಿ ಬಂದೈತೆ,
ಸೊ ಅಂದ್ರೆ ನೀವು ಈಗ ರೈತರು, ನಮ್ಮ ರೈತರು ಏನು ವಿಡಿಯೋ ನೋಡತ್ತಾರ ಎಲ್ಲರಿಗೂ ನೀವು ಏನು ಹೇಳಕ್ ಬಯಸ ಪಡ್ತೀರ ಅಂತಂದ್ರೆ, ಸೊ ಇದು ನಾವು ಮುಂಚೆಯಿಂದನೇ ಹೊಡೆದ್ರೆ ಸೊ ನಮಗೆ ಇದೇನಿರುತ್ತೆ ವೈರಸ್ ಅನ್ನೋದು ನಮ್ಮ ಪ್ಲಾಟ್ಗೆ ಬರಂಗಿಲ್ಲ, ಹೊಲಕ್ಕೆ.
ಮುಂಚಿನಿಂದ ಹೊಡ್ಬೋದು. ಇನ್ನೂ ಚೆನ್ನಾಗಿ ಹಾಂ ಬರಂಗಿಲ್ಲ. ಬರಂಗಿಲ್ಲ.
ಸೊ ಈಗ ಇವ್ರು ಏನ್ ಹೇಳ್ತಾರಂತಂದ್ರೆ, ಇವು ವೈರಸ್ ಬಂದ ಮೇಲೆ 3 ಸ್ಪ್ರೇ ಮಾಡಿದ ಮೇಲೆ ರಿಸಲ್ಟ್ ಬಂದಿದೆ, ರಿಸಲ್ಟ್ ಬಂದ ಮೇಲೆ ಹೊಸ ಎಲ್ಲ ನಮ್ ಚಿಗುರು ಬಂದಿದೆ, ಸೊ ಕಾಯು ಹೂವು ಹೆಚ್ಚಾಗಿದೆ, ಶೈನಿಂಗ್ ಆಗಿದೆ. ಸೊ ಇದನ್ನ ನಾವು ಮುಂಚೆಯಿಂದನೇ ಅಂದ್ರೆ ನಾವು ಯಾವಾಗ
ಹಾಂ, ಸ್ಟಾರ್ಟಿಂಗ್ನಿಂದ ಹೊಡಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಸ್ಟಾರ್ಟಿಂಗ್ ಇಂದಾನೆ ನಾವು 15 ದಿನಕ್ಕೆ ಒಂದ್ಸತ ಹೊಡೆದ್ರೆ ಸೊ ಇದ್ರ ರಿಸಲ್ಟ್ ಎಲ್ಲ ಚೆನ್ನಾಗಿರುತ್ತೆ. ಈಗ ಇದು VC-100 ನಿಮಗೆ ಎಲ್ಲಿ ಸಿಗ್ತೈತೆ ಅಂತಂದ್ರೆ ಈ ವಿಡಿಯೋ ಕೆಳಗಡೆ ಒಂದು ಲಿಂಕ್ ಇದೆ, ಆ ಲಿಂಕ್ ಕೆಳಗಡೆ ಕಂಪ್ನಿ ನಂಬರ್ ಐತಿ. ಆ ಕಂಪ್ನಿ ಅವ್ರಿಗೆ ನೀವು ಕಾಲ್ ಮಾಡಿದ್ರೆ ಬೆಳಗಾವದಾಗ ಯಾರು ಡಿಸ್ಟ್ರಿಬ್ಯೂಟರ್ ಅದಾರ ಅವ್ರ ನಂಬರ್ ಸಿಗ್ತದೆ. ಮತ್ತು ನಿಮ್ಗೆ ಡೈರೆಕ್ಟ್ ಕಂಪ್ನಿಯಿಂದನೂ ಕಳಿಸ್ಬೋದು, ಅಥವಾ ನೀವು ಡೈರೆಕ್ಟ್ Amazon, Flipkart online ಮುಖಾಂತರನೂ ತರಿಸ್ಬೋದು.